ಇಂದು ದಿನಾಂಕ ಹತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು. ಇಂದಿನಿಂದ ಶಕ್ತಿ ಯೋಜನೆ ಉಚಿತ ಬಸ್ ಪ್ರಯಾಣ ಬಂದ್. ಹೌದು ಸ್ನೇಹಿತರೆ, ಶ್ರೀ ಕಾಂಗ್ರೆಸ್ನ ಮುಖಂಡರಾದ ಮುಖಂಡರಾದ ಎಂ ಲಕ್ಷ್ಮಣ್ ಅವರು ತಿಳಿಸಿದ್ದಾರೆ. ಇಂದಿನಿಂದ ಇವತ್ತು ಡೇಟ್ ಎಷ್ಟು? ಹತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಅಲ್ವಾ? ಇಂದು ಶಕ್ತಿ ಯೋಜನೆ ಉಚಿತ ಬಸ್ ಪ್ರಯಾಣ ಬಂದ್ ಆಗ್ತಾ ಇದೆ. ಅದು ಯಾವ ಯಾವ ಜಿಲ್ಲೆಗಳಿಗೆ ಬಂದ್ ಆಗ್ತಾ ಇದೆ ಮತ್ತು ಏತಕ್ಕೋಸ್ಕರ ಬಂದ್ ಆಗ್ತಾ ಇದೆ, ಇನ್ನು ಮುಂದೆ ಕಂಟಿನ್ಯೂ ಆಗುದಿಲ್ವಾ ಅಥವಾ ಇದರ ಬಗ್ಗೆ ಶ್ರೀ ಸಿದ್ದರಾಮಯ್ಯ ಸರ್ ಅವರು ಏನಂತ ತಿಳಿಸಿದ್ದಾರೆ ಅಂತ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಸ್ನೇಹಿತರೆ, ಏಕೆಂದರೆ ಇದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ನ್ಯೂಸ್ ಆಗಿರುತ್ತೆ. ಆದ ಕಾರಣ ಇದುವರೆಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿ, ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ ಸ್ನೇಹಿತರೆ. ನಾವು ಒಂದು ವಿಡಿಯೋ ಮಾಡಬೇಕಾದ್ರೆ ತುಂಬ ಕಷ್ಟಪಟ್ಟಿರ್ತೇವೆ ಸ್ನೇಹಿತರೆ, ಅದಕ್ಕೋಸ್ಕರ ನೀವು ಮಾಡಬೇಕಾದ್ರೆ ಇಷ್ಟೇ, ಒಂದೇ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗಾದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನೀವೇನೊಂದು ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಏನು ಎಂ ಲಕ್ಷ್ಮಣ್ ಮುಖಂಡರಾದ ಕಾಂಗ್ರೆಸ್ ಮುಖಂಡರಾದ ಎಂ ಲಕ್ಷ್ಮಣ್ ಅವರು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದೇನೆಂದರೆ ಫ್ರೀ ಬಸ್ ಪ್ರಯಾಣ ಇನ್ನು ಮುಂದೆ ನಾವು ಬಂದ್ ಮಾಡೋಣ ಅಂತ ಶ್ರೀ ಸಿದ್ದರಾಮಯ್ಯ ಸರ್ ಅವರಿಗೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಆದರೆ ಇದರ ಬಗ್ಗೆ ಶ್ರೀ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸರ್ ಅವರು ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಒಂದು ಸ್ವಲ್ಪ ದಿನ ಕಾದು ನೋಡಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಈಗಾಗಲೇ ನಾವು ಏಕೆಂದ್ರೆ ನಮ್ಮ ತವರು ಮನೆಯಾದ ಸಿದ್ದರಾಮಯ್ಯ ತವರೂರು ಹುಣಸೂರಲ್ಲಿ ಅವರಿಗೆ ಒಕ್ಕಲಿಗರು ಎಂಟು ಮತಕ್ಷೇತ್ರದಲ್ಲಿ ನನ್ನನ್ನು ಸೋಲಿಸಿದ್ದಾರೆ ಇಷ್ಟೇ. ಇದರ ಬಗ್ಗೆ ಶ್ರೀ ಸಿದ್ದರಾಮಯ್ಯ ಸರ್ ಸರ್ ಅವರಿಗೆ ಎಂ ಲಕ್ಷ್ಮಣ ತಿಳಿಸಿದ್ದಾರೆ ಏನಂದ್ರೆ, ಏನು ನಮ್ಮ ಶ್ರೀ ಸಿದ್ದರಾಮಯ್ಯ ಅವರ ತವರೂರು ಏನು ಏನಿದೆ ನೋಡಿ ಹುಣಸೂರು, ಅಲ್ಲಿಯೇ ನಮ್ಮ ಒಕ್ಕಲಿಗರು ನಮಗೆ ಮತ ಹಾಕಿಲ್ಲ. ಹಳೆ ಮೈಸೂರಲ್ಲಿ ಎಂಟು ಮತಕ್ಷೇತ್ರಗಳಲ್ಲಿ ನನ್ನನ್ನು ಸೋಲಿಸಿದ್ದಾರೆ. ಆದ ಕಾರಣ ನೀವು ಅವ್ರಿಗೆ ಏನು ನಮ್ಮ ಕರ್ನಾಟಕ ಜನಕ್ಕೆ ಫ್ರೀ ಫ್ರೀ ಐದು ಗ್ಯಾರಂಟಿಗಳನ್ನು ಕೊಟ್ಟು ಏನು ಪ್ರಯೋಜನ, ನಮ್ಮನ್ನು ಆರಿಸಿ ತಂದಿಲ್ಲ ಅಂದರೆ ನಾವೇನು ಈ ಐದು ಗ್ಯಾರಂಟಿಗಳನ್ನು ನಾವೇಕೆ ಕೊಡಬೇಕಂತ ಏನು ಎಂ ಲಕ್ಷ್ಮಣ್ ಅವರು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಶ್ರೀ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವರಿಗೆ. ಆದರೂ ಕೂಡ ಸಿದ್ದರಾಮಯ್ಯ ಸರ್ ಅವರು ಇದರ ಬಗ್ಗೆ ಯಾವುದೇ ರೀತಿಯ ಒಂದು ಪ್ರತಿಕ್ರಿಯೆಯನ್ನು ವಾಪಸ್ ನೀಡಿಲ್ಲ. ಆದ ಕಾರಣ ಸ್ವಲ್ಪ ದಿನಗಳ ಕಾಲ ವೇಟ್ ಮಾಡಿ ನೋಡೋಣ. ಆದರೆ ಏನು ಫ್ರೀ ಬಸ್ ಪ್ರಯಾಣ ಇದೆ ನೋಡಿ, ಅದು ಏನು ಹದಿನೈದು ದಿನಗಳಲ್ಲಿ ಬಂದ್ ಮಾಡಬೇಕಂತ ಏನು ಎಂ ಲಕ್ಷ್ಮಣ್ ಅವರು, ಕಾಂಗ್ರೆಸ್ನ ಮುಖಂಡರಾದ ಎಂ ಲಕ್ಷ್ಮಣ್ ಅವರು ಶ್ರೀ ಸಿದ್ದರಾಮಯ್ಯ ಸರ್ ಅವರಿಗೆ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಆದರೆ ಇದರ ಬಗ್ಗೆ ಶ್ರೀ ಸಿದ್ದರಾಮಯ್ಯ ಸರ್ ಅವರು ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ನೀಡಿಲ್ಲ ಸ್ನೇಹಿತರೆ. ಏಕೆಂದರೆ ನಾವು ಈಗ ಫ್ರೀ ಬಸ್ ಅಂದರೆ ಹಾಗೆ ಅಲ್ಲ, ಆ ಕಂಡಕ್ಟರ್ ಪಗಾರು, ಡ್ರೈವರ್ ಪಗಾರು, ಅಲ್ಲಿ ಡಿಪೋದಲ್ಲಿ ಇರೋ ಪಗಾರು, ಹಾಗೆ ಡೀಸೆಲು ಮತ್ತು ಅದರ ಇತರೆ ಖರ್ಚುಗಳು ಇರುತ್ತೆ. ಆದ ಕಾರಣ ಒಂದು ದಿನಕ್ಕೆ ಕೋಟಿ ಗಟ್ಟಲೆ ನಮ್ದು ಖರ್ಚಾಗುತ್ತೆ. ಆದರೂ ಕೂಡ ನಮ್ಮ ಕರ್ನಾಟಕ ಜನರು ನಮಗೆ ನೋಡಿ ಮತ ಹಾಕಲಿಲ್ಲ. ಆದರೆ ನಮ್ಮ ಹೀನಾಯವಾಗಿ ಸೋಲಿಸಿದ್ದಾರೆ. ಕರ್ನಾಟಕದಲ್ಲಿ ಒಂದು ಇಪ್ಪತ್ತು ಮತಕ್ಷೇತ್ರದಿಂದ ಆರಿಸಿ ಬರ್ಬೋದು ಅಂತ ನಾವು ತಿಳ್ಕೊಂಡಿದ್ವಿ. ಆದರೂ ಕೂಡ ನಾವು ಒಟ್ಟೆ ಒಂಬತ್ತು ಮತಕ್ಷೇತ್ರದಲ್ಲಿ ಮಾತ್ರ ಆರಿಸಿ ಬಂದಿದ್ದೇವೆ. ನಾವು ಕರ್ನಾಟಕ ಜನರ ಮೇಲೆ ಒಂದು ನಂಬಿಕೆ ಇಟ್ಟಿದ್ದೀವಿ, ಆದರೂ ಕೂಡ ಅವ್ರು ನಂಬಿಕೆ ಉಳಿಸ್ಕೊಳ್ಳಿಲ್ಲ. ನಾವು ಐದು ಗ್ಯಾರಂಟಿಗಳನ್ನು ಕೊಟ್ಟು ಏನು ಮಾಡೋದು ಅಂತ ಏನು ಎಂ ಲಕ್ಷ್ಮಣ್ ಅವರು ಶ್ರೀ ಸಿದ್ದರಾಮಯ್ಯ ಸರ್ ಅವರಿಗೆ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಮುಂದೆ ಟಿಕೆಟ್ ದರ ಕೂಡ ಹೆಚ್ಚಳ ಹತ್ತರಿಂದ ಹದಿನೈದು ಪರ್ಸೆಂಟೇಜ್ ಟಿಕೆಟ್ ದರ ಕೂಡ ಹೆಚ್ಚು ಮಾಡೋಣ ಅಂತ ಕೂಡ ಎಂ ಲಕ್ಷ್ಮಣ್ ಅವರು ಶ್ರೀ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಆದರೆ ಶ್ರೀ ಸಿದ್ದರಾಮಯ್ಯ ಸರ್ ಅವರು ಇದರ ಬಗ್ಗೆ ಯಾವುದೇ ರೀತಿಯ ಪ್ರತಿ ಪ್ರತಿಕ್ರಿಯೆ ನೀಡಿಲ್ಲ. ಸ್ವಲ್ಪ ದಿನಗಳ ವೇಟ್ ಮಾಡಿ, ಇಂದು ಕೂಡ ನಿಮಗೆ ಪ್ರಯಾಣ ಬಸ್ ಪ್ರಯಾಣ ಫ್ರೀಯಾಗಿ ಇರುತ್ತೆ. ಹಾಗೂ ತಮ್ಮನೇಲು ಟೈಟಲ್ ನೋಡಿದ ಹಾಗೆ ಇನ್ನು ಹತ್ತರಿಂದ ಹದಿನೈದು ದಿನ ಒಳಗೆ ನಿಮಗೆ ಫ್ರೀ ಬಸ್ ಪ್ರಯಾಣ ಬಂದ್ ಆಗುವ ಸಾಧ್ಯತೆ ತುಂಬ ಇದೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for.